ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಕಟೋರಿ ಬ್ಲೌಸನ್ನ ಹೇಗೆ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ನಾವು ನಿನ್ನೆ ಕಟ್ ಮಾಡ್ಕೊಂಡಿರೋ ಈ ಕಟೋರಿ ಬ್ಲೌಸ್ಗಳನ್ನು ಪೀಸಸ್ ಏನಿದೆ ಇದನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ವಿಡಿಯೋನ ಶುರು ಮಾಡ್ತೀನಿ. ಹೇಗೆ ಟೆಕ್ಸ್ ಹೇಗೆ ಹಾಕೋದು, ಕ್ರಾಸ್ ಪಟ್ಟಿ ಹಾಗೆ ಕಟೋರಿನ ಹೇಗೆ ಜೋಡಿಸ್ಕೊಳ್ಳೋದಂತ. ಈಗ ನಮ್ಮ ಈ ಎಲ್ಲ ಪಾರ್ಟ್ಸ್ಗಳನ್ನ ಅಸ್ತ್ರ ಅರಿವು ಈ ಬಟ್ಟೆಗೂ ಜೋಡಿಸ್ಕೊಳ್ಳೋಣ. ನಮ್ಮ ಎಲ್ಲ ಪಾರ್ಟ್ಗಳನ್ನ ಸರಿಯಾಗಿ ಜೋಡಿಸ್ಕೊಳ್ಳೋಣ. ಅರಿವೆನ ಸರಿಯಾಗಿ ಹಿಡ್ಕೊಳ್ಳಿ, ಆ ಕಡೆ ಈ ಕಡೆ ಅಲ್ಗಾಡ್ದಂಗೆ ಕರೆಕ್ಟಾಗಿ ಜೋಡಿಸ್ಕೊ. ಈಗ ಇದಕ್ಕೆ ನಮ್ಮ ಕಟೋರಿ ಪೀಸ್ಗಳನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ಸೈಡು ಬಲ್ಗಿನ ಸೈಡ್ದಾಗಿದ್ದರೆ ಇದನ್ನು ಮೇಲಿಟ್ಟು ಈ ರೀತಿ, ಅಂದರೆ ಇದು ಕೊರಳಿನ ತುದಿ ಬರುತ್ತಲ್ಲ, ಈ ಸೈಡಿಂದನೇ ಜೋಡಿಸ್ಕೋಬೇಕು, ಕೆಳಗಿಂದ ಜೋಡಿಸ್ಕೋಬಾರ್ದು. ಯಾಕಂದರೆ ಬಟ್ಟೆ ಜಾಸ್ತಿ ಆದರೂ ಕೂಡ ಇಲ್ಲಿ ಕಟ್ ಮಾಡಿದ್ರೆ ಏನಾದ್ರು ಸಮಸ್ಯೆ ಆಗೋಲ್ಲ. ಇಲ್ಲಿ ಬಟ್ಟೆ ಜಾಸ್ತಿ ಆದಾಗ ಕಟ್ ಮಾಡಿದ್ರೆ ಕೊರಳು ಅಗಲ ಆಗುತ್ತೆ. ಹಾಗಾಗಿ ನಮ್ಮ ಕೊರಳಿನ ಅಗಲ ಎಷ್ಟಿದೆಯೋ ಅಷ್ಟಕ್ಕೆ ಕರೆಕ್ಟಾಗಿ ಬರಬೇಕು ಅಂದರೆ ಮೇಲಿಂದಾನೇ ಜೋಡಿಸ್ಕೋಬೇಕು. ಈಗ ಇದನ್ನು ಜಾಯಿಂಟ್ ಮಾಡ್ಕೋತೀನಿ.
ಇದು ಹಚ್ಚುವಾಗ ಕೆಳಗಿನ ಬಟ್ಟೆನೇ ಅಂದರೆ ಈ ಪಾರ್ಟ್ ಆಗಲಿ ಈ ಪಾರ್ಟ್ ಆಗಲಿ ಅಥವಾ ಈ ಪಾರ್ಟ್ ಆಗಲಿ ಯಾವುದನ್ನು ಕೂಡ ಜಗ್ಗಿ ಜಗ್ಗಿ ಹಚ್ಕೊತ ಹೋಗಬಾರ್ದು. ಯಾಕಂದರೆ ಒಂದನ್ನು ಜಗ್ತಾ ಹೋದರೆ ಇದು ದೊಡ್ಡದಾಗುತ್ತೆ, ಇದು ಸಣ್ಣದಾಗುತ್ತೆ, ಅದು ಅರಿವೆ ಹಿಗ್ಗು ಹಿಗ್ದಾಗುತ್ತೆ, ಕರೆಕ್ಟಾಗಿ ಮೆಜರ್ಮೆಂಟ್ ಕೊಂಡೋದಿಲ್ಲ. ಹಾಗಾಗಿ ಯಾವ ಬಟ್ಟೆನೂ ಜಗ್ಗಿ ಎಳೆದು ಎಳೆದು ಹಚ್ಚೋಕೆ ಹೋಗಬೇಡಿ, ಅಂದರೆ ಒಂದೇ ಸಮನಾಗಿ ಹಿಡಿಯುತ್ತಾ ಹೋಗಿ. ಈಗ ಇದು ಇನ್ನೊಂದು ಭಾಗನೂ ಈ ಸೈಡಿಂದು ಕೂಡ ಅದೇ ರೀತಿ ಇದನ್ನು ಮೇಲಿಟ್ಟು ಹೀಗೆ ಜೋಡಿಸ್ಕೋತೀನಿ. ಈಗ ಈಗ ಇವೆರಡು ಪಾರ್ಟ್ಗಳನ್ನು ಜೋಡಿಸ್ಕೊಂಡಿದ್ದೀನಿ ಈ ರೀತಿ. ಈಗ ಟೆಕ್ಸ್ ಎಷ್ಟು ಹಿಡಿಬೇಕು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈಗ ಇದು ಪಾರ್ಟ್ಗಳನ್ನು ಈ ರೀತಿ ಜೋಡಿಸ್ಕೋಬೇಕು. ಈ ಕಡೆ ಅರ್ಧ ಇಂಚು ಹೊಲಿಗೆ ಹೋಗುತ್ತಲ್ವ, ಆ ರೀತಿ ಇದನ್ನು ಇದನ್ನು ಕರೆಕ್ಟಾಗಿ ಹಿಡ್ಕೋಬೇಕು. ಇದು ಎಷ್ಟಿದೆ ಅಂತ ಅಳತೆ ಮಾಡಿ ನೋಡ್ಕೋಬೇಕು. ಇದು ನೋಡಿ ನಾಲ್ಕೂವರೆ ಇದೆ ಟೋಟಲು. ನಾಲ್ಕೂವರೆಯಲ್ಲಿ ನಾನು ಒಂದು ಮೂರು ಇಂಚಿಗೆ ಎರಡು ಪಾಯಿಂಟ್ ಕಡಿಮೆ, ಅಂದರೆ ಪೌಣೆ ಮೂರು ಅಂತ ಕರೀತಾರೆ ನಮ್ಮ ಸೈಡು. ಇದು ಪೌಣೆ ಮೂರು ಅಂದರೆ ಮೂರಕ್ಕೆ ಎರಡು ಪಾಯಿಂಟ್ ಕಡಿಮೆ ಬರುತ್ತೆ. ಹಾಗಾಗಿ ಅಂದರೆ ಎರಡೂವರೆ ಮೇಲೆ ಎರಡು ಪಾಯಿಂಟ್ ಅಂತ ಅರ್ಥ. ಈ ಸೈಡ್ ಎಷ್ಟು ಉಳಿದಿದೆಯಪ್ಪ ಅಂದರೆ ಪೌಣೆ ಎರಡು, ಅಂದರೆ ಎರಡಕ್ಕೆ ಎರಡು ಪಾಯಿಂಟ್ ಕಡಿಮೆ, ಇದು ಮೂರಕ್ಕೆ ಎರಡು ಪಾಯಿಂಟ್ ಕಡಿಮೆ. ಈ ರೀತಿ ಟೆಕ್ಸ್ ಹಾಕ್ತೀನಿ. ಇವರು ಇದು ಮೂವತ್ತಾರು ಸಾರಿ ಮೂವತ್ತಾರು ಮೂವತ್ತಾರು ಇಂಚು ತಯಾರಿ ಸುತ್ತಳತೆ ಇರೋ ಬ್ಲೌಸು. ಅಂದರೆ ಇವರೇನು ಅಷ್ಟು ಜಾಸ್ತಿ ದಪ್ಪ ಅಥವಾ ಜಾಸ್ತಿ ಎದೆ ಇರೋ ಪರ್ಸನ್ ಅಲ್ಲ. ಅದಕ್ಕಾಗಿ ನಾನು ಇದನ್ನು ಅಂದರೆ ಪೌಣೆ ಮೂರು ಇಂಚು ಟೆಕ್ಸನ್ನು ಪೌಣೆ ಸಾರಿ ಪೌಣೆ ಎರಡು ಇಂಚನ್ನು ಟೆಕ್ಸನ್ನು ಮಾರ್ಕ್ ಮಾಡಿದ್ದೀನಿ. ಪೌಣೆ ಎರಡು ಈ ಸೈಡ್ ಆದರೆ ಇನ್ನು ಹೀಗೆ ಮೇಲಕ್ಕೆ ಸವಾ ಮೂರಕ್ಕೆ ಮಾರ್ಕ್ ಹಾಕ್ತೀನಿ. ಮಾಮೂಲಿ ಮೂರು ಇಂಚು ಮಾರ್ಕ್ ಹಾಕಿದ್ರೂ ನಡೆಯುತ್ತೆ. ನಾನು ಸವಾ ಮೂರು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಇನ್ನು ಈ ಪಾಯಿಂಟನ್ನು ಈ ಪಾಯಿಂಟಿಗೆ ಜೋಡಿಸ್ಕೊಂಡು ಹೊಲ್ಕೋಬೇಕು. ಈಗ ನೋಡಿ ಈ ರೀತಿ ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಇಲ್ಲಿಂದ ಇಲ್ಲಿಗೆ ಪೌಣೆ ಮೂರಕ್ಕೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಪೌಣೆ ಎರಡು ಇಂಚು ಟೆಕ್ಸ್ ಇದು. ಇಲ್ಲಿಂದ ಮೇಲ್ಗಡೆ ಸವಾ ಮೂರು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಈಗ ನಮಗೆ ಕಟೋರಿ ಟೆಕ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಟ್ಲ್ ಥರ ಆಕಾರ. ಈ ರೀತಿ ಬರಬೇಕಂದ್ರೆ ನಾನು ಹೇಳಿರೋ ಕಟ್ಟಿಂಗಲ್ಲಾಗಿರ್ಬೋದು, ಬಟ್ಟೆ ಮೇಲೆ ಕಟ್ ಮಾಡುವಾಗ ಎಲ್ಲ ಮೆಥಡನ್ನು ಕರೆಕ್ಟಾಗಿ ನೋಡ್ಕೊಂಡು ಮಾಡಿಕೊಂಡ್ರೆ ಈ ರೀತಿ ಕರೆಕ್ಟಾದ ಕಟೋರಿ ಬ್ಲೌಸು ರೆಡಿ ಆಗುತ್ತೆ. ನಾನು ಕ್ರಾಸಾಗಿ ಕಟ್ ಮಾಡೋಕ್ಕೆ ಹೇಳಿದ್ದೆ ಈ ಪಾರ್ಟನ್ನು. ಈಗ ಇದು ನೋಡಿ ಬಟ್ಟೆ ಲೈನಿಂಗು ಕ್ರಾಸ್ ಕ್ರಾಸ್ ಬಂದಿದೆ. ಇದು ಉದ್ದ ಉದ್ದ ಇದೆಯಲ್ವ, ಇದು ಹೇಗೆ ಕ್ರಾಸ್ ಇದೆಯೋ ಇದರಿಂದ ಕಟೋರಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಮೈಯಲ್ಲಿ. ಅದಕ್ಕಾಗಿ ನಾನು ಆ ರೀತಿ ಕಟ್ ಮಾಡೋಕ್ಕೂ ತಿಳಿಸ್ಕೊಟ್ಟಿದ್ದೆ ನಿಮಗೆ. ಈಗ ಇದು ಕಟೋರಿಗೆ ಕ್ರಾಸ್ ಪಟ್ಟಿ ಹೇಗೆ ಜಾಯಿಂಟ್ ಮಾಡೋದನ್ನು ನೋಡ್ಕೊಳ್ಳೋಣ. ಇದೇ ರೀತಿ ಮತ್ತೊಂದು ಸೈಡ್ ಇದೆಯಲ್ಲ, ಅದಕ್ಕೂ ಕೂಡ ಟೆಕ್ಸ್ ಹಾಕೋಣ. ಈಗ ಇನ್ನೊಂದು ಹೊಲಿಗೆ ಹಾಕೋಣ ಇದಕ್ಕೆ. ಇಲ್ಲೇನಾದರೂ ನಿಮಗೆ ಬಟ್ಟೆ ಜಾಸ್ತಿ ಬಂದರೆ ಕೆಳಗಡೆ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಬಂದಿದೆ, ಕಟ್ ಮಾಡಿ ತಕ್ಕೊಳ್ಳೋಣ. ಈಗ ಇದಕ್ಕೆ ಕ್ರಾಸ್ ಪಟ್ಟಿನ ಜಾಯಿಂಟ್ ಮಾಡ್ಕೊಳ್ಳೋಣ.
ಈಗ ಇನ್ನೊಂದು ಪಾರ್ಟ್ಗೂ ಕೂಡ ಕ್ರಾಸ್ ಪಟ್ಟಿ ಹಚ್ಕೊಳ್ಳೋಣ. ಆಗಲೇ ಒಂದು ಪಾಯಿಂಟನ್ನು ಹೇಳೋದು ಮರೆತುಬಿಟ್ಟೆ, ಈಗ ಹೇಳ್ತೀನಿ ನೋಡ್ಕೊಳ್ಳಿ. ಈ ಕ್ರಾಸ್ ಪಟ್ಟಿ ಹಚ್ಚುವಾಗ ಹೀಗೆ ಕರೆಕ್ಟಾಗಿ ಹಿಡಿದು ಹಚ್ಕೊಳ್ಳೋಣ. ಇಲ್ಲಿ ಮುಂದೆ ಟೆಕ್ಸ್ ಬರುತ್ತಲ್ವ, ಅಲ್ಲಿ ಟೆಕ್ಸನ್ನು ನೀವು ಇದನ್ನು ಇಷ್ಟು ಕಟ್ ಮಾಡಿ ತಗೊಂಡ್ರು ನಡೆಯುತ್ತೆ. ಈ ರೀತಿ ಕ್ರಾಸಾಗಿ ಕಟ್ ಮಾಡಿ ತೆಗೆದ್ರೂ ನಡೆಯುತ್ತೆ, ಇಲ್ಲಾಂದರೆ ಈ ರೀತಿ ಮಡ್ಚ್ಕೊಂಡ್ರು ನಡೆಯುತ್ತೆ. ನಾನು ಈ ರೀತಿ ಮಡಚ್ಬಿಡ್ತೀನಿ. ಅಂದರೆ ಇದು ಹೊಲಿಗೆಯಲ್ಲಿ ಸಿಗಬಾರ್ದು, ಈ ಟೆಕ್ಸು ಸಿಕ್ತಂದರೆ ಕಟೋರಿ ಕರೆಕ್ಟಾಗಿ ಉಬ್ಕೊಳ್ಳೋದಿಲ್ಲ. ನಾನು ಈ ರೀತಿ ಮಡ್ಚಿದ್ದೀನಿ ನೋಡಿ, ಈ ರೀತಿ ಮಡ್ಚ್ಕೊಂಡು ಹಿಡಿದಿದ್ದೀನಿ. ಇನ್ನು ಈ ರೀತಿ ಇದನ್ನು ಒಳಗಡೆ ಹಾಕ್ಕೊಂಡು ಬರೀ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟು ಕೂಡ ವಿಡಿಯೋ ಮಾಡಬಹುದು. ಆದರೆ ನಿಮಗೆ ಹೇಗೆ ಎಲ್ಲಿ ಅಂದರೆ ಯಾವ ರೀತಿ ಹೊಲಿಬೇಕು, ಯಾವ ರೀತಿ ಬಟ್ಟೆ ಇಟ್ಕೋಬೇಕು ಅದನ್ನೆಲ್ಲ ಹೇಳ್ತಾ ಮಾಡಿದ್ರೇ ಕರೆಕ್ಟಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಧಾನ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ತಿಳಿಲಿ ಅನ್ನೋ ರೀ ತಿಳಿಲಿ ಅನ್ನೋದಕ್ಕೋಸ್ಕರ ಮಾತಾಡ್ತಾನೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ನಾನು ತೋರಿಸಿರೋ ಮೆಥಡಲ್ಲಿ ಬ್ಲೌಸ್ ಕಟ್ ಮಾಡಿ ಹೊಲಿದು ನಿಮ್ಮ ಬ್ಲೌಸ್ ಕರೆಕ್ಟ್ ಆದರೆ ಖಂಡಿತ ತಪ್ಪಲಾರ್ದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಅಥವಾ ನನ್ನ ಮೆಥಡಲ್ಲಿ ಕಟ್ ಮಾಡಿ ನಿಮ್ಮ ಬ್ಲೌಸ್ ಏನಾದರೂ ಸರಿ ಆಗಲಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ.
ಯಾಕಂದರೆ ಈಗ ಒಂದು ಬ್ಲೌಸ್ಗೆ ನಾವು ಎರಡು ನೂರವರೆಗೂ ಚಾರ್ಜ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಿಮ್ಮ ಬ್ಲೌಸ್ಗಳನ್ನ ನೀವೇ ಮನೆಯಲ್ಲಿ ಸ್ಟಿಚ್ ಹಾಕ್ಕೊಂಡ್ರು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಉಳಿತಾಯ ಅನ್ಬೋದು. ಉಳಿತಾಯಕ್ಕೋಸ್ಕರ ನಿಮ್ಮ ಬ್ಲೌಸ್ಗಳನ್ನ ನೀವೇ ಸ್ಟಿಚ್ ಮಾಡಿಕೊಂಡು ಈ ರೀತಿ ನಿಮ್ಮ ಮನೆಯಲ್ಲೇ ಬ್ಲೌಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೆ ಹುಕ್ಕು ಪಟ್ಟಿ ಹಾಗೆ ಕಾಜು ಪಟ್ಟಿ.